ಪ್ರತಿಯೊಬ್ಬ ವ್ಯಕ್ತಿಯೂ ಸ್ವಸ್ಥನಾಗಿರಬೇಕು. ಸ್ವಸ್ಥ ವ್ಯಕ್ತಿ ಎಂದರೆ ಸ್ವಸ್ಥ ದೇಹ, ಸ್ವಸ್ಥ ಮನಸ್ಸು, ಸ್ವಸ್ಥ ಭಾವನೆಗಳು, ಸ್ವಸ್ಥ ಚಿಂತನೆ ಹಾಗೂ ಸ್ವಸ್ಥ ಜೀವನ ಶೈಲಿಯನ್ನು ತನ್ನದಾಗಿಸಿಕೊಂಡಿರುವ ವ್ಯಕ್ತಿ. ಸ್ವಸ್ಥ ವ್ಯಕ್ತಿಯಿಂದ ಮಾತ್ರ ಸ್ವಸ್ಥ ಸಮಾಜ ನಿರ್ಮಾಣ ಸಾಧ್ಯ. ಸ್ವಸ್ಥ ಸಮಾಜದಿಂದ ಸ್ವಸ್ಥ ರಾಷ್ಟ್ರ ನಿರ್ಮಾಣವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ ಇದು Rashtrotthana ಪರಿಷತ್ನ ಧ್ಯೇಯ. ಈ ಧ್ಯೇಯಕ್ಕೆ ಪೂರಕವಾಗಿ ಯೋಗ ವಿಜ್ಞಾನವನ್ನು ಸಾಮಾನ್ಯ ಜನರಿಗೆ ತಲುಪಿಸುವ ಉದ್ದೇಶದೊಡನೆ Rashtrotthana ಶಾರೀರಿಕ ಶಿಕ್ಷಾ ಕೇಂದ್ರವು ಶ್ರೀ ಅಜಿತ್ ಕುಮಾರ್ ಅವರ ಮಾರ್ಗದರ್ಶನದೊಂದಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪ್ರಾರಂಭವಾಯಿತು. ನಂತರದ ದಿನಗಳಲ್ಲಿ ಯೋಗದೊಂದಿಗೆ ಸಂಶೋಧನಾ ಆಯಾಮವನ್ನು ಸೇರಿಸಿಕೊಂಡು Rashtrotthana ಯೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಎಂದು ಎರಡು ಸಾವಿರದ ಎಂಟರಲ್ಲಿ ಮರುನಾಮಕರಣ ಮಾಡಲಾಯಿತು. ಅಂದಿನಿಂದ ಇಂದಿನವರೆಗೂ Rashtrotthana ಯೋಗ ಕೇಂದ್ರಗಳು ಎಲ್ಲ ವಯೋಮಾನದವರಿಗೂ ಯೋಗದ ಭಾಗ್ಯವನ್ನು ನೀಡುತ್ತಾ ಬಂದಿವೆ. Rashtrotthana ಯೋಗ ಕೇಂದ್ರಗಳಲ್ಲಿ ಪ್ರತಿನಿತ್ಯ ಬೇರೆ ಬೇರೆ ಅವಧಿಗಳಲ್ಲಿ ಬೇರೆ ಬೇರೆ ಸ್ತರಗಳಲ್ಲಿ ಯೋಗ ತರಗತಿಗಳನ್ನು ನಡೆಸಲಾಗುತ್ತಿದೆ. ಪ್ರವೇಶ ತರಗತಿಗಳು, ಪ್ರಗತ ತರಗತಿಗಳು, ಯೋಗ ಚಿಕಿತ್ಸಾ ತರಗತಿಗಳು, ವಾರಾಂತ್ಯದ ತರಗತಿಗಳು, ಮಕ್ಕಳ ತರಗತಿಗಳು, ಗರ್ಭಿಣಿಯರಿಗಾಗಿ ವಿಶೇಷ ತರಗತಿಗಳು, ಹೀಗೆ ಯೋಗಾಭ್ಯಾಸಿಗಳ ಅವಶ್ಯಕತೆಗೆ ತಕ್ಕಂತೆ ತರಗತಿಗಳನ್ನು ನಡೆಸಲಾಗುತ್ತಿದೆ. ತನ್ನ ಆಶಯಕ್ಕೆ ಪೂರಕವಾದ ಇನ್ನಿತರ ಚಟುವಟಿಕೆಗಳನ್ನು ಸಹ ಆಯ್ದ ಯೋಗ ಕೇಂದ್ರಗಳಲ್ಲಿ ನಡೆಸಲಾಗುತ್ತಿದೆ.
Rashtrotthana ಯೋಗ ತರಗತಿಗಳ ಉದ್ದೇಶ ಕೇವಲ ದೈಹಿಕ ವ್ಯಾಯಾಮವಲ್ಲ. ದೈಹಿಕ ಆರೋಗ್ಯದ ಜೊತೆ ಜೊತೆಗೆ ಯೋಗಾಭ್ಯಾಸಿಗಳು ಉತ್ತಮ ಜೀವನಶೈಲಿ ರೂಢಿಸಿಕೊಂಡು ಸಕಾರಾತ್ಮಕ ಚಿಂತನೆ, ಸಂವೇದನಾಶೀಲತೆ, ಸೇವಾ ಭಾವನೆ, ದೇಶ ಮೊದಲು ಎನ್ನುವ ಧ್ಯೇಯದೊಡನೆ ಯೋಗ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ.
ನಾವೇನಾದರೂ ಸಮಾಜಕ್ಕೋಸ್ಕರ ಮಾಡಬೇಕು, ಬೇರೆಯವರಿಗೆ ಕಷ್ಟಕ್ಕೆ ಸಹಾಯ ಮಾಡಬೇಕು, ಸಂವೇದನಾಶೀಲತೆಯನ್ನು ಅವರು ಜೂ ರೂಢಿಸ್ಕೊಳ್ಬೇಕು ಮತ್ತು ದೇಶಕ್ಕೆ ಅವಶ್ಯಕತೆ ಬಂದಾಗ ನಾವೇನಾದರೂ ಸಹಕಾರ ಕೊಡಬೇಕು, ಸ್ವಲ್ಪ ತ್ಯಾಗಕ್ಕೂ ನಾವು ಸಿದ್ಧರಾಗಬೇಕು. ಆ ರೀತಿಯ ಯೋಗ ಬಂಧುಗಳನ್ನು ನಾವು ನಿರ್ಮಾಣ ಮಾಡಬೇಕು ನಮ್ಮ ಯೋಗ ತರಗತಿಗಳಲ್ಲಿ ಅನ್ನೋ ಮನೋಭೂಮಿಕೆಯಿಂದ Rashtrotthana ಯೋಗ ವಿಭಾಗವು ಹಲವಾರು ಚಟುವಟಿಕೆಗಳನ್ನು ನಡೆಸ್ಕೊಂಡು ಬಂದಿದೆ. ಉದಾಹರಣೆಗೆ ರಕ್ಷಾಬಂಧನ ಇರ್ಬೋದು, ರಥಸಪ್ತಮಿ ಇರ್ಬೋದು, ಗೋಶಾಲಾ ಭೇಟಿ ಇರ್ಬೋದು, ಅದೇ ರೀತಿ ಥಲೇಸೀಮಿಯಾ ಡೇ ಕೇರ್ ಸೆಂಟರನ್ನು ವಿಸಿಟ್ ಮಾಡೋದಿರ್ಬೋದು. ಅದೇ ರೀತಿ ನಾವು ಗೋಪೂಜಾ ಅಂತ ವರ್ಷಕ್ಕೊಂದು ಸರ್ತಿ ಆಚರಿಸ್ತೇವೆ, ಕುಟುಂಬ ಮಿಲನ ಕಾರ್ಯಕ್ರಮವನ್ನು ನಾವು ಜೋಡಿಸ್ಕೊಳ್ತೀವಿ, ಅದೇ ರೀತಿ ಸ್ನೇಹ ಮಿಲನ ಕಾರ್ಯಕ್ರಮ. ಹೀಗೆ ಒಬ್ಬ ವ್ಯಕ್ತಿಯಿಂದ ಅವನ ಕುಟುಂಬದಲ್ಲಿ ಬದಲಾವಣೆ, ಆ ಕುಟುಂಬದಿಂದ ಅವನ ಸಮಾಜದಲ್ಲಿ ಅಂದರೆ ಪರಿಸರದಲ್ಲಿ ಸಕಾರಾತ್ಮಕವಾದ ಬದಲಾವಣೆ, ಪರಿಸರದಿಂದ ಸ್ವಸ್ಥ ರಾಷ್ಟ್ರ ನಿರ್ಮಾಣ, ವ್ಯಕ್ತಿಯಿಂದ ರಾಷ್ಟ್ರ, ಈ ಒಂದು ಲಿಂಕನ್ನು ಯೋಗ ವಿಭಾಗವು ನಿರಂತರವಾಗಿ ಕಳೆದ ಐವತ್ತು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದೆ.
Rashtrotthana ಯೋಗ ತರಗತಿಗಳಿಗೆ ಮೊದಲಿನಿಂದಲೂ ಅತ್ಯುತ್ತಮ ಜನಸ್ಪಂದನೆ ವ್ಯಕ್ತವಾಗುತ್ತಿದೆ. ರಾಷ್ಟ್ರೀಯತೆಯ ಕಲ್ಪನೆಯನ್ನು ಮನದಲ್ಲಿಟ್ಟುಕೊಂಡೇ ಜನರು Rashtrotthana ಯೋಗ ಕೇಂದ್ರಗಳಿಗೆ ಪ್ರವೇಶ ಪಡೆಯುವುದು ಹಾಗೂ ಸಂಸ್ಥೆಯ ಆಶಯಕ್ಕೆ ತಮ್ಮನ್ನು ಜೋಡಿಸಿಕೊಳ್ಳುತ್ತಿರುವುದು ಒಂದು ವಿಶೇಷ.